ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಕರ್ನಾಟಕದ ಅತ್ಯಂತ ಪ್ರಸಿದ್ಧ ಮತ್ತು ಆರ್ಥಿಕವಾಗಿ ಲಾಭದಾಯಕವಾದ ಬಳ್ಳಾರಿ ಕೆಂಪು ಕುರಿ ಜಾತಿ ಬಗ್ಗೆ ತಿಳಿದುಕೊಳ್ಳೋಣ. ಬಳ್ಳಾರಿ, ವಿಜಯನಗರ ಹಾಗೂ ಸುತ್ತಮುತ್ತಲಿನ ಒಣ ಪ್ರದೇಶಗಳಿಗೆ ತುಂಬಾ ಸೂಕ್ತವಾಗಿರುವ ಈ ಕುರಿಗಳು ತಮ್ಮ ಕೆಂಪು ಬಣ್ಣ, ದಪ್ಪ ದೇಹಸೌಷ್ಠವ ಮತ್ತು ಬೆಳೆಸಲು ಸುಲಭವಾದ ಸ್ವಭಾವಕ್ಕಾಗಿ ಪ್ರಸಿದ್ಧ. ಇವು ಊಟಕ್ಕೆ ಹೆಚ್ಚು ಸಂಯಮದಿಂದ ಹೊಂದಿಕೊಳ್ಳುವುವು, ಕಡಿಮೆ ಆಹಾರದಲ್ಲೂ ಚೆನ್ನಾಗಿ ಬೆಳೆಯುವುವು. ಇದು ಸಾಕಾಣಿಕೆಗೆ ದೊಡ್ಡ ಲಾಭ. ಬಳ್ಳಾರಿ ಕೆಂಪು ಕುರಿಗಳು ಸಾಮಾನ್ಯವಾಗಿ ಮೂವತ್ತೈದರಿಂದ ನಲವತ್ತೈದು ಕಿಲೋ ತೂಕವರೆಗೂ ಬೆಳೆಯುತ್ತವೆ. ವೇಗವಾಗಿ ತೂಕ ಹೆಚ್ಚಿಸಿಕೊಳ್ಳುವ ಗುಣದಿಂದ ಮಾರುಕಟ್ಟೆಯಲ್ಲಿ ಇವರ ಮಾಂಸಕ್ಕೆ ಉತ್ತಮ ಬೇಡಿಕೆ ಇದೆ. ವಿಶೇಷವಾಗಿ ಆರೋಗ್ಯಕರ ಮಾಂಸ ಮತ್ತು ಉತ್ತಮ ಗುಣಮಟ್ಟದ ಚರ್ಮಕ್ಕಾಗಿ ಈ ಜಾತಿಗೆ ಹೆಚ್ಚಿನ ಮೌಲ್ಯ ಸಿಗುತ್ತದೆ. ಸಾಕಾಣಿಕೆಯ ವಿಚಾರಕ್ಕೆ ಬಂದರೆ, ಸ್ವಚ್ಛವಾದ ಗೊಬ್ಬರದ ತಳಿ, ಒಣತನದಿಂದ ರಕ್ಷಿಸುವ ಶೆಡ್, ನಿಯಮಿತ ಕೆಟ್ಟ ಜಾಡು ನಿವಾರಣೆ ಮತ್ತು ಸಮಯಕ್ಕೆ ಸರಿಯಾದ ಲಸಿಕೆಗಳು ಬಹಳ ಮುಖ್ಯ. ಕುರಿಗಳಿಗೆ ಹಸಿರು ಮೇವು, ಒಣ ಮೇವು ಮತ್ತು ಖನಿಜ ಮಿಶ್ರಣ ನೀಡಿದರೆ ಉತ್ತಮ ಬೆಳವಣಿಗೆ ಕಾಣಬಹುದು. ಬಳ್ಳಾರಿ ಕೆಂಪು ಕುರಿಗಳು ವರ್ಷಕ್ಕೆ ಒಮ್ಮೆ ಮರಿಕೊಡುತ್ತವೆ ಮತ್ತು ಮರಿಗಳು ಕೂಡ ವೇಗವಾಗಿ ಬೆಳೆಯುವುವು. ಇದರಿಂದ ಹೊಸಬರಿಗೆ ಕೂಡ ಇದು ಅತ್ಯಂತ ಲಾಭದಾಯಕ ಉದ್ಯಮ. ಹೀಗಾಗಿ ನೀವು ಒಂದು ಚಿಕ್ಕ ಹೂಡಿಕೆಯಿಂದ ಪ್ರಾರಂಭಿಸಿ ಹಂತ ಹಂತವಾಗಿ ನಿಮ್ಮ ಸಾಕಾಣಿಕೆಯನ್ನು ವ್ಯಾಪಾರ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬಹುದು. ಇಂತಹ ಮತ್ತಷ್ಟು ಕೃಷಿ ಮತ್ತು ಪಶುಸಾಕಾಣಿಕೆ ಸಂಬಂಧಿತ ಮಾಹಿತಿಗಾಗಿ ನಮ್ಮ ಚಾನೆಲ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.